Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ ನಾವು ಹೊಸದೊಂದು ಚಾಪ್ಟರ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾವುದಪ್ಪ ಅದು ಅಂತಂದ್ರೆ ಸ್ಟ್ರಕ್ಚರಲ್ organisation in animals. ಈ ಚಾಪ್ಟರ್ ಅಲ್ಲಿ ಮೇನ್ ಆಗಿ ನೀವು ಇಲ್ಲಿ ಕಲಿಯುವಂಥದ್ದು ಫ್ರಾಗ್ ಬಗ್ಗೆ ಡೀಟೇಲ್ ಆಗಿ ಕಲಿತೀರಾ. ಹಾಗಿದ್ರೆ ಯಾಕೆ ನೇಮಲ್ಲಿ ಸ್ಟ್ರಕ್ಚರಲ್ organisation ಅನಿಮಲ್ಸ್ ಅಂತ ಕೊಟ್ಟಿದ್ದಾರೆ, ಅನಿಮಲ್ಸ್ ಯಾಕೆ ಬಂತು ಅಂತಂದ್ರೆ ಮುಂಚೆ ಕೊಟ್ಟಿದಂಥ ಸಿಲೆಬಸ್ ಅಲ್ಲಿ ಕಾಕ್ರೋಚ್ ಬಗ್ಗೆ ಸ್ಟಡೀಸ್ ಇತ್ತು, ಮತ್ತೆ ಹಾಗೇನೆ ಅರ್ಥ್ವರ್ಮ್ ಬಗ್ಗೆ ಇತ್ತು, along with the frog. So ಈ ಮೂರು ಆರ್ಗಾನಿಸಮ್ ಇದ್ದಿದ್ದಕ್ಕೆ ಅದನ್ನ ಅನಿಮಲ್ಸ್ ಅಂತ ಇಟ್ಟಿದ್ರು. ಆದ್ರೆ ಈಗ ನಿಮಗೆ ಸಿಲೆಬಸ್ನ ರೆಡ್ಯೂಸ್ ಮಾಡಿ ನಿಮಗೆ ಈಗ ರೆಡ್ಯೂಸ್ ಸಿಲೆಬಸ್ ಅಲ್ಲಿ ನಿಮಗೆ ಫ್ರಾಗ್ ಬಗ್ಗೆ ಮಾತ್ರ ಕಲೀಲಿಕ್ಕಿದೆ, ಕಾಕ್ರೋಚ್ ಬಗ್ಗೆ ಮತ್ತೆ ಅರ್ಥ್ವರ್ಮ್ ಬಗ್ಗೆ ಡಿಲೀಟ್ ಮಾಡಿದ್ದಾರೆ. ಸೊ ಹಾಗಾಗಿ ಚಾಪ್ಟರ್ ಅಲ್ಲಿ ಅನಿಮಲ್ಸ್ ಅಂತ ಇದ್ರೂ ಕೂಡ ನೀವಿಲ್ಲಿ ಕಲಿತಾ ಇರೋದು ಒಂದೇ ಒಂದು ಆರ್ಗಾನಿಸಮ್, ಅದು ಫ್ರಾಗ್. ಒಂದು ಆರ್ಗಾನಿಸಮ್ದು organisation ಲೆವೆಲ್ಸ್ಗಳನ್ನ ನೀವು ನೋಡೋದಾದ್ರೆ ಫಸ್ಟ್ ಒಂದು ಆರ್ಗಾನಿಸಮ್ ಯಾವ್ದ್ರಿಂದ ಮಾಡಿರುತ್ತೆ, ಸೆಲ್ ಇಂದ ಮಾಡಿರುತ್ತೆ. Okay, group of cells form ಆಗಿ ಟಿಶ್ಯೂ ಆಗಿರುತ್ತೆ. ಟಿಶ್ಯೂ ಗ್ರೂಪ್ನ ನಾವೇನ್ ಹೇಳ್ತೀವಿ, ಆರ್ಗನ್ ಅಂತ ಹೇಳ್ತೀವಿ. ಆರ್ಗನ್ ಗ್ರೂಪ್ನ ಆರ್ಗನ್ ಸಿಸ್ಟಮ್ ಅಂತ ಹೇಳ್ತೀವಿ. ಸೊ ಇದನ್ನ ಇವರು ಇನಿಷಿಯಲಿ ಇಂಟ್ರೊಡಕ್ಟರಿ ಪಾರ್ಟ್ ಅಲ್ಲಿ ಕೊಟ್ಟಿದ್ದಾರೆ ನಿಮಗೆ. ಸೊ ಅದೆಲ್ಲ ನಿಮಗೆ ಗೊತ್ತಿರುವಂತದ್ದೇ ಬೇಸಿಕ್ ಐಡಿಯಾ. ಸೊ ಅದನ್ನ ನಾನು ಡೀಟೇಲ್ ಆಗಿ ಏನು ಹೇಳಲಿಕ್ಕೆ ಹೋಗಲ್ಲ. This is just a introductory part. Next, coming to the actual topic of the chapter, that is frog. ಅದನ್ನ ಈಗ ನಾವು ನೋಡ್ತಾ ಹೋಗೋಣ. ಫ್ರಾಗ್ನ ಯಾರು ತಾನೇ ನೋಡಿಲ್ಲ ಹೇಳಿ? ಎಲ್ಲ ನೀವೆಲ್ಲ ನೋಡಿದ್ದೀರಾ. ಫ್ರಾಗ್ ಹೇಗಿರುತ್ತೆ, ಏನು ಅದರದ್ದು ಫೀಚರ್ಸ್ ಏನು ಎಲ್ಲ ನಿಮಗೆ ಗೊತ್ತಿರುವಂಥದ್ದೇ. ಇನಿಷಿಯಲಿ ನಿಮಗೆ ಮಾರ್ಫಾಲಜಿನ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಅದಾದ್ಮೇಲೆ ಅನಾಟಮಿನ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಯಾಕೆ ಫ್ರಾಗ್ನ ರಿಟೈನ್ ಮಾಡ್ಕೊಂಡ್ರು, ಇನ್ನೆರಡು ಆರ್ಗಾನಿಸಮ್ನ ಡಿಲೀಟ್ ಮಾಡಿದ್ರು ಅಂದ್ರೆ ಈ ಫ್ರಾಗ್ ಅಲ್ಲಿ ಬರುವಂಥ ಕ್ಯಾರೆಕ್ಟರಿಸ್ಟಿಕ್ಸ್ ನಿಮಗೆ ಆಲ್ಮೋಸ್ಟ್ ನಮ್ಮ ಬಾಡಿಗೆ ನೀವು ಕಂಪೇರ್ ಮಾಡ್ತಾ ಹೋಗ್ಬೋದು. ಈಸಿ, ಕಲಿಯಲಿಕ್ಕೆ ಈಸಿ. ತುಂಬಾ ಸಿಲೆಬಸ್ ವಾಸ್ಟ್ ಇದ್ದಿದ್ರಿಂದ 1st PUCಲಿ ಅವರು ಸಿಲೆಬಸ್ನ ರೆಡ್ಯೂಸ್ ಮಾಡಿದಾಗ, ಸ್ವಲ್ಪ ಕಂಟೆಂಟ್ನ ರೆಡ್ಯೂಸ್ ಮಾಡಿದಾಗ ಅವರು ಈಸಿಯೆಸ್ಟ್ ಟಾಪಿಕ್ ಏನಿದೆ ಅದನ್ನ ಇಲ್ಲಿ ಪಿಕ್ ಮಾಡ್ಕೊಂಡಿದ್ದಾರೆ. ಫ್ರಾಗ್ನ ನೀವು ಕಲಿಯುವಾಗ, ಅದು ಸ್ಪೆಷಲಿ ಅನಾಟಮಿನ ಕಲಿಯುವಾಗ ನಿಮಗೆ ತುಂಬಾ ಸಿಮಿಲಾರಿಟೀಸ್ ಕಾಣುತ್ತೆ ಹ್ಯೂಮನ್ಗೂ ಮತ್ತೆ ಫ್ರಾಗ್ಗೂ. ಅದಕ್ಕೋಸ್ಕರ ಇದನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ. ಸೊ ಈಗ ನೋಡ್ತಾ ಹೋಗೋಣ, ಈ ಫ್ರಾಗ್ ಅಲ್ಲಿ ನಾವು ಎಕ್ಸಾಕ್ಟ್ ಆಗಿ ಏನ ಕಲಿಬೇಕು ಅಂತ ನೋಡ್ತಾ ಹೋಗೋಣ. ಈ ಫ್ರಾಗ್ನ ಎಲ್ಲರೂ ನೋಡಿರೋದ್ರಿಂದ ನಿಮ್ಗೆ ಐಡಿಯಾ ಇರುತ್ತೆ, ಇದೇನು, ಯಾವ ಆರ್ಗಾನಿಸಮ್, ಆಲ್ ಎಲ್ಲ ಇದೆಲ್ಲ ನಿಮ್ಗೆ ಐಡಿಯಾ ಇರುತ್ತೆ. ಹಾಗೇನೆ ಅನಿಮಲ್ ಕಿಂಗ್ಡಮ್ ಅಲ್ಲೂ ಕೂಡ ಇದರದ್ದು ಬ್ರೀಫಿಂಗ್ನ ನೀವು ಕಲ್ತಿದ್ದೀರಾ. ಯಾವಾಗ ಕಲ್ತಿದ್ದೀರಾ? ಈ ಕಾರ್ಡೇಟ್ಸ್ ಅಂಡರ್ ಅಲ್ಲಿ ಆಂಫಿಬಿಯನ್ಸ್ ಯಾವಾಗ ನೀವು ಕಲ್ತ್ಕೊಂಡ್ರೆ, ಆಂಫಿಬಿಯನ್ಸ್ ಅಲ್ಲಿ one of the example frog ಅಲ್ವಾ. ಸೊ ಅಲ್ಲೇ ನೀವು ಕ್ಯಾರೆಕ್ಟರಿಸ್ಟಿಕ್ ಫೀಚರ್ನ, ಸೈಲೆಂಟ್ ಫೀಚರ್ಸ್ ಆಫ್ ಫ್ರಾಗ್ನ ಕಲ್ತಿದ್ದೀರಾ. ಸೊ ಇಲ್ಲೂ ಕೂಡ ಇನಿಷಿಯಲಿ ಇವರು ಅದನ್ನ ಇಂಟ್ರೊಡಕ್ಟರಿ ಪಾರ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಏನಿದೆ ಫ್ರಾಗ್ ಬಗ್ಗೆ ಅಂತ ನೋಡ್ಬಿಡೋಣ ಫಸ್ಟು. ಸೊ ಇಲ್ಲಿ ನಾನು ಪಾಯಿಂಟ್ಸ್ನ ಹಾಕ್ತಾ ಹೋಗ್ತೀನಿ, ಇದನ್ನು ಕೂಡ ನೀವು ರೆಫರ್ ಮಾಡ್ಕೊಳ್ಬೋದು. ಫಸ್ಟ್ ನೀವೇನು ಕಲಿಬೇಕಿಲ್ಲಿ ಅಂತಂದ್ರೆ ಮಾರ್ಫಾಲಜಿ ಅಂದ್ರೆ ಏನು, ಅನಾಟಮಿ ಅಂದ್ರೆ ಏನು ಅಂತ ನಿಮ್ಗೆ ಐಡಿಯಾ ಇರುತ್ತೆ. ಮಾರ್ಫಾಲಜಿ ಅಂದ್ರೆ ಎಕ್ಸ್ಟರ್ನಲ್ ಫೀಚರ್ಸ್ ಏನ್ ಕಾಣುತ್ತೆ, ಕಣ್ಣಿಗೆ ಕಾಣುವಂತ ಒಂದು ಫೀಚರ್ಸ್ ಏನಿದೆ ಅದನ್ನ ನಾವು ಮಾರ್ಫಾಲಜಿ ಅಂತೀವಿ. ಅನಾಟಮಿ ಅಂದ್ರೆ ಇಂಟರ್ನಲ್ ಸ್ಟ್ರಕ್ಚರ್ಸ್ನ ಸ್ಟಡಿ ಮಾಡೋದನ್ನ ಅನಾಟಮಿ ಅಂತ ಹೇಳ್ತೀವಿ. ಇನಿಷಿಯಲಿ ಮಾರ್ಫಾಲಜಿನ ಎಕ್ಸ್ಪ್ಲೇನ್ ಮಾಡಿ ಮತ್ತೆ ಅನಾಟಮಿಗೆ ಎಂಟರ್ ಆಗಿದ್ದಾರೆ. ಅದಕ್ಕೂ ಮುಂಚೆ ಸೈಲೆಂಟ್ ಫೀಚರ್ಸ್, ಈ ಮಾರ್ಫಾಲಜಿ ಅಂಡರಲ್ಲೂ ಇರ್ಲಿಕ್ಕಾಗದೆ ಮತ್ತೆ ಅನಾಟಮಿ ಅಂಡರಲ್ಲೂ ಇರ್ಲಿಕ್ಕಾಗದೆ ಅಂತ ಕೆಲವೊಂದು ಫೀಚರ್ಸ್ಗಳಿದೆಯಲ್ಲ ಫ್ರಾಗ್ದು, ಆ ಪಾಯಿಂಟ್ಸ್ಗಳನ್ನ ನಾವು ಫಸ್ಟ್ ಸ್ಟಡಿ ಮಾಡೋಣ. ಸೊ ಈ ಪಾಯಿಂಟ್ಸ್ಗಳನ್ನ ನೀವು ನಾನು ಆಲ್ರೆಡಿ ಹೇಳ್ದ ಹಾಗೆ ಅನಿಮಲ್ ಕಿಂಗ್ಡಮ್ ಅಲ್ಲಿ ನೀವು ಕಲ್ತಿದ್ದೀರಾ ಆಂಫಿಬಿಯನ್ಸ್ ಕಲಿಯುವಾಗ. So frog is an amphibian. Amphibian ಅಂದ್ರೆ ಏನರ್ಥ?
Which can live both on the land and in the water. ಈ ಥರ ಆರ್ಗಾನಿಸಮ್ಸ್ ನಾವೇನು ಹೇಳ್ತೀವಿ? ಆಂಫಿಬಿಯನ್ಸ್ ಅಂತ ಹೇಳ್ತೀವಿ. ಈ ಫ್ರಾಗ್ ಏನಿದೆ ಇದು ಕೂಡ ಒಂದು ಆಂಫಿಬಿಯನ್. ಇದು ನೀರಲ್ಲೂ ಇರುತ್ತೆ, ಹಾಗೆ ಭೂಮಿ ಮೇಲೂ ಕೂಡ ಇರುತ್ತೆ. ಓಕೆ, ಇದು ಆಂಫಿಬಿಯನ್ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು. ಇದು ಬಿಟ್ಟರೆ ಈಗ ನಿಮಗೆ ಫ್ರಾಗ್ದ ಸೈಂಟಿಫಿಕ್ ನೇಮ್ ಎಲ್ಲರಿಗೂ ಗೊತ್ತಿದೆಯಾ? ಫ್ರಾಗ್ಗೂ ಕೂಡ ಪ್ರತಿಯೊಂದು ಆರ್ಗಾನಿಸಮ್ಸ್ಗೂ ಸೈಂಟಿಫಿಕ್ ನೇಮ್ ಇದೆ ಅಂದಮೇಲೆ ಫ್ರಾಗ್ಗೂ ಇರಬೇಕಲ್ವಾ? ಸೊ ಫ್ರಾಗ್ದ ಸೈಂಟಿಫಿಕ್ ನೇಮ್ ಅಂದರೆ ರಾನಾ ಟೈಗ್ರೀನಾ. ಓಕೆ, ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, Rana tigrina is the scientific name of frog. So scientific name ಅಂತ ಏನಂತ ಗೊತ್ತಾಯ್ತಲ್ವಾ? ಈ ಫ್ರಾಗಲ್ಲಿ ಕೆಲವೊಂದು ಸ್ಟೂಡೆಂಟ್ಸ್ಗಳು ಏನು ಕನ್ಫ್ಯೂಸ್ ಮಾಡ್ಕೊಳ್ತಾರೆ ಅಂದರೆ ಫ್ರಾಗ್ಗೂ ಮತ್ತು ಟೋಡ್ಗೂ ಡಿಫ್ರೆನ್ಸ್ ಗೊತ್ತಾಗಲ್ಲ ಅವ್ರಿಗೆ. ಯೂಶಲಿ ನೀವು ಸುತ್ತಮುತ್ತ ಏನು ನೋಡಿರ್ತೀರಲ್ಲ, ಸ್ವಲ್ಪ ಒಂದು ವುಡ್ ಕಲರ್ ಅಥವಾ ಮಡ್ ಕಲರ್ ಅಂತ ಏನು ಹೇಳ್ತೀವಿ, ಆ ಟೈಪ್ದು ಟಾಡ್ ಏನು ನೋಡಿರ್ತೀರ, ಸ್ವಲ್ಪ ರಫ್ ಬಾಡಿ ಸರ್ಫೇಸ್ ಇರೋದು, ಅದು actually toad, it's not frog. Frog actually ಹೇಗಿರುತ್ತೆ ಅಂದರೆ ಸ್ಮಾಲ್ ಇರುತ್ತೆ. ಆ ಟಾಡ್ ಸೈಜ್ಗಿಂತ ಫ್ರಾಗ್ ಸೈಜ್ ಸ್ಮಾಲ್ ಇರುತ್ತೆ. ಹಾಗೆ ಅದು ಸ್ವಲ್ಪ ಸ್ಮೂತ್ ಶೈನಿ ಸ್ಕಿನ್ನಿನ ಇರುತ್ತೆ ಅದಕ್ಕೆ. ಓಕೆ, ಸೊ ನೀವು ನೆಕ್ಸ್ಟ್ ಟೈಮ್ ಎಲ್ಲಾದರೂ ಫ್ರಾಗ್ನ ನೋಡಿದ್ರೆ ನಿಮಗೆ ಗೊತ್ತಾಗಬೇಕು. ಯೂಶಲಿ ಫ್ರಾಗ್ಸ್ಗಳು ಅಷ್ಟು ಈಸಿಯಾಗಿ ಕಾಣಲ್ಲ. ವೈಲ್ಡ್ ಫ್ರಾಗ್ಸ್ ಅಥವಾ ಸ್ವಲ್ಪ ಫಾರೆಸ್ಟ್ ಏರಿಯಾಗಳಲ್ಲಿ ಈ ಥರದ್ರಲ್ಲಿ ನೀವು ಫ್ರಾಗ್ಗಳನ್ನ ಜಾಸ್ತಿ ನೋಡ್ಬೋದು. ಬಟ್ ಎರಡರದ್ದು ಫೀಚರ್ಸ್ ಸೇಮ್ ಆಗಿರೋದ್ರಿಂದ ನಾನು ಯಾವಾಗ ಎಕ್ಸ್ಪ್ಲೇನ್ ಮಾಡ್ತೀನಲ್ವ ಈಗ ಫೀಚರ್ಸ್ನೆಲ್ಲ, ಮಾರ್ಫಾಲಜಿ ಆಗಲಿ ಅನಾಟಮಿ ಆಗಲಿ, ಮಾರ್ಫಾಲಜಿ ಸ್ಪೆಷಲಿ when ನಾನು ಎಕ್ಸ್ಪ್ಲೇನ್ ಮಾಡುವಾಗ ನೀವೇನು ಕಂಪೇರ್ ಮಾಡ್ಕೊಳ್ಬೋದು, ಟೋಡ್ನ ಕೂಡ ಇಮ್ಯಾಜಿನ್ ಮಾಡ್ಕೊಳ್ಬೋದು, because that is also same. Okay, characteristic features ಸೇಮೇ ಬರುತ್ತೆ. ಸೊ ಇದೇನಾಯಿತು ಈಗ ಸೈಲೆಂಟ್ ಫೀಚರ್ಸ್ ಅಂಡರಲ್ಲಿ ಬಂತು. ಇದು ಬಿಟ್ಟು ಇನ್ನೇನು ನೀವು ಸೈಲೆಂಟ್ ಫೀಚರ್ಸಲ್ಲಿ ನೀವು ನೋಡ್ಬೋದು ಅಂತಂದರೆ ಆಂಫಿಬಿಯನ್ಸಲ್ಲಿ ನೀವು ಇನ್ನೇನು ಕಲ್ತಿದ್ರಿ? Amphibians are cold blooded animals ಅಂತ ಕಲ್ತಿದ್ರಿ ಅಲ್ವಾ? ಅಂದರೆ poikilotherms. Frogs are also poikilotherms. ಅಂದರೆ ಏನರ್ಥ? ಬಾಡಿ ಟೆಂಪ್ರೇಚರ್ ಹೊರಗಿನ ಎನ್ವಿರಾನ್ಮೆಂಟ್ಗೆ ತಕ್ಕ ಹಾಗೆ ಇದು ಚೇಂಜ್ ಆಗಿಬಿಡುತ್ತೆ. ನಮ್ಮ ಬಾಡಿ ಹಾಗೆ ಆಗಲ್ಲ. ನಮ್ಮ ಬಾಡಿ ಏನಿರುತ್ತೆ ಯಾವಾಗಲೂ ಕಾನ್ಸ್ಟೆಂಟ್ ಟೆಂಪ್ರೇಚರ್ನ ಮೇಂಟೈನ್ ಮಾಡ್ತಿರುತ್ತೆ. ನಮ್ಮದು ಕಾನ್ಸ್ಟೆಂಟ್ ಬಾಡಿ ಟೆಂಪ್ರೇಚರ್ ಎಷ್ಟು? 37 ಡಿಗ್ರಿ ಸೆಲ್ಸಿಯಸ್ ಏನಿದೆ ಅದು ನೀವು ಹೊರಗಡೆ ಕೋಲ್ಡ್ ಜಾಸ್ತಿ ಆದರೂ ಕೂಡ ಅಥವಾ ಹಾಟ್ ಜಾಸ್ತಿ ಆದರೂ ಕೂಡ ಎನ್ವಿರಾನ್ಮೆಂಟಲ್ಲಿ ಅದು ಕಾನ್ಸ್ಟೆಂಟ್ ಬಾಡಿ ಟೆಂಪ್ರೇಚರ್ನ ಮೇಂಟೈನ್ ಮಾಡ್ತಾ ಇರುತ್ತೆ ನಮ್ಮ ಬಾಡಿ. ಬಟ್ ಫ್ರಾಗ್ಸಲ್ಲಿ ಅಥವಾ ಪಾಯ್ಕಿಲೋಥರ್ಮ್ಸಲ್ಲಿ ಹಾಗೆ ಆಗೋದಿಲ್ಲ. ಹೊರಗೆ ಟೆಂಪ್ರೇಚರ್ ಏನಾದರೂ ತುಂಬ ಕಡಿಮೆ ಆಗಿಬಿಟ್ರೆ ಬಾಡಿ ಟೆಂಪ್ರೇಚರ್ ಕೂಡ ಕಡಿಮೆ ಆಗಿಬಿಡುತ್ತೆ. ಹೊರಗೆ ಟೆಂಪ್ರೇಚರ್ ಜಾಸ್ತಿ ಆದರೆ ಬಾಡಿ ಟೆಂಪ್ರೇಚರ್ ಕೂಡ ಜಾಸ್ತಿ ಆಗುತ್ತೆ. ಸೊ ಈ ಥರದ್ದಕ್ಕೆ ನಾವೇನು ಹೇಳ್ತೀವಿ? ಕೋಲ್ಡ್ ಬ್ಲಡೆಡ್ ಅನಿಮಲ್ಸ್ ಅಂತ ಹೇಳ್ತೀವಿ. ಯಾವುದಕ್ಕೆ ಒಂದು ಕಾನ್ಸ್ಟೆಂಟ್ ಬಾಡಿ ಟೆಂಪ್ರೇಚರ್ನ ಮೇಂಟೈನ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ವೋ ಆ ಥರ ಅನಿಮಲ್ಸ್ನ ನಾವು ಪಾಯ್ಕಿಲೋಥರ್ಮ್ಸ್ ಅಥವಾ ಕೋಲ್ಡ್ ಬ್ಲಡೆಡ್ ಆರ್ಗಾನಿಸಮ್ ಅಂತ ಹೇಳ್ತೀವಿ. So frog is also one of the poikilotherm. ಓಕೆನಾ? ಮತ್ತೆ ಹಾಗಿದ್ರೆ ಇದು ತುಂಬ ಟೆಂಪ್ರೇಚರ್ ಕಡಿಮೆ ಆದಾಗ, ತುಂಬ ಹೈ ಆದಾಗ ಹೇಗಪ್ಪ ಸರ್ವೈವ್ ಆಗುತ್ತೆ ಅಂದರೆ ಎರಡು ರೀತಿ ಅದು ಸರ್ವೈವ್ ಆಗುತ್ತೆ. ಒಂದು ಟೈಪ್ನ ನಾವೇನು ಹೇಳ್ತೀವಿ? ಈಸ್ಟಿವೇಷನ್ ಅಂತ ಹೇಳ್ತೀವಿ. ಓಕೆ, ಈಸ್ಟಿವೇಷನ್ ವರ್ಡ್ ಎಲ್ಲೋ ನೀವು ಕೇಳಿದಿರಾ ಅಂತ ಅನಿಸ್ತಾ ಇದೆ ಅಲ್ವಾ? ಮಾರ್ಫಾಲಜಿ ಆಫ್ ಫ್ಲವರಿಂಗ್ ಪ್ಲಾಂಟಲ್ಲಿ ಈಸ್ಟಿವೇಷನ್ ವರ್ಡ್ನ ನಾವು ಯೂಸ್ ಮಾಡಿದ್ವಿ. ಆ ಈಸ್ಟಿವೇಷನ್ ಬೇರೆ, ಈ ಈಸ್ಟಿವೇಷನ್ ಬೇರೆ. ಎಕ್ಸಾಮಲ್ಲಿ ಸಪೋಸ್ ನಿಮಗೆ ಡೆಫಿನೇಷನ್ ಏನಾದರೂ ಕೇಳಿದ್ರೆ ಅಥವಾ ಏನಾದರೂ ಒಂದು ಕ್ವಶನ್ ರಿಲೇಟೆಡ್ ಈಸ್ಟಿವೇಷನ್ ಕೇಳಿದ್ರೆ ಆ ಕ್ವಶನಲ್ಲಿ ನಿಮಗೆ ಕ್ಲಾರಿಟಿ ಇರುತ್ತೆ. ಫ್ರಾಗ್ ರಿಲೇಟೆಡ್ ಕೇಳ್ತಿದಾರಾ ಅಥವಾ ಇದು ಪ್ಲಾಂಟ್ ರಿಲೇಟೆಡ್ ಕೇಳ್ತಿದಾರಾ ಅಂತ ಅವರು ಕ್ಲಾರಿಟಿ ಕೊಟ್ಟಿರ್ತಾರೆ. Because same word ಆಗಿರೋದ್ರಿಂದ ಅಲ್ಲಿ ಕೊಡಲೇಬೇಕು ಅವರು ಎಕ್ಸಾಮ್ ಪೇಪರಲ್ಲಿ. ಸೊ ಆ ಡಿಫ್ರೆನ್ಸ್ನ ನೋಡ್ಕೊಂಡು ನೀವು ಅಕಾರ್ಡಿಂಗ್ಲಿ ನೀವು ಆ ಡೆಫಿನೇಷನ್ನ ಬರೀರಿ. ಇಲ್ಲಿ ಬರುವಂಥ ಈಸ್ಟಿವೇಷನ್ ಏನು ಅಂತಂದರೆ ಸಮ್ಮರ್ ಸ್ಲೀಪ್. ಸಮ್ಮರ್ ಟೈಮಲ್ಲಿ ತುಂಬ ಟೆಂಪ್ರೇಚರ್ ಜಾಸ್ತಿ ಆದಾಗ ನಾನು ಹೇಳ್ದೆ ಅಲ್ವಾ, ಫ್ರಾಗ್ಗೆ ಅದ್ರ ಬಾಡಿ ಟೆಂಪ್ರೇಚರ್ನ ಕಂಟ್ರೋಲ್ ಮಾಡ್ಕೊಳಕ್ಕೆ ಬರಲ್ಲ. ಸೊ ಟೆಂಪ್ರೇಚರ್ ಕೂಡ ಹೈ ಆಗಿಬಿಡುತ್ತೆ ಬಾಡಿ ಒಳಗಡೆ. ಸೊ ಆವಾಗ ಏನು ಮಾಡುತ್ತೆ ಅದು ಅಂತಂದರೆ ಟೆಂಪ್ರೇಚರ್ನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಅಥವಾ ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಬರೋ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ಬರೋ ಅಂದರೆ ಒಂದು ಹೋಲ್ ಅಂತ ಹೇಳ್ಬೋದು, ಹಳ್ಳ ಅಂತ ಹೇಳ್ಬೋದು. ಅದರೊಳಗಡೆ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಸೇರ್ಕೊಂಡ್ಬಿಟ್ಟು ಆ ಟೆಂಪ್ರೇಚರ್ ಸ್ವಲ್ಪ ನಾರ್ಮಲ್ ಬರೋ ತನಕ ಅದು ರೆಸ್ಟ್ ತಗೊಳುತ್ತೆ. ಆ ರೆಸ್ಟಿಂಗ್ ಪೀರಿಯಡ್ನ ನಾವೇನು ಹೇಳ್ತೀವಿ ಅಂದರೆ ಸಮ್ಮರ್ ಸ್ಲೀಪ್ ಅಂತ ಹೇಳ್ತೀವಿ. ಅದನ್ನ ಟೆಕ್ನಿಕಲ್ ಟರ್ಮ್ ಈಸ್ಟಿವೇಷನ್. ಹಾಗೆ ಸಿಮಿಲರ್ಲಿ ವಿಂಟರ್ ಟೈಮಲ್ಲಿ ತುಂಬ ಕೋಲ್ಡ್ ಆಗಿಬಿಟ್ಟಾಗ ಎನ್ವಿರಾನ್ಮೆಂಟ್, ಬಾಡಿ ಟೆಂಪ್ರೇಚರ್ ಕೂಲ್ ಆಗಿಬಿಟ್ರೆ ಏನಾಗುತ್ತೆ, ಪ್ರಾಬ್ಲಮ್ ಆಗುತ್ತಲ್ವಾ? ರಿಯಾಕ್ಷನ್ ಬಾಡಿ ಒಳಗಡೆ, ಫ್ರಾಗ್ ಬಾಡಿ ಒಳಗಡೆ ರಿಯಾಕ್ಷನ್ಸ್ ಎಲ್ಲ ಆಗಲ್ಲ. ಸೊ ಅದರಿಂದ ಅದು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಏನು ಮಾಡುತ್ತೆ, ಸೇಮ್ ಸಿಮಿಲರ್ ಟೈಪಲ್ಲಿ ಏನು ಮಾಡುತ್ತೆ, ಅದು ಹೋಗ್ಬಿಟ್ಟು ಅದು ಹೋಲ್ ಕ್ರಿಯೇಟ್ ಮಾಡ್ಕೊಂಡು ಅದ್ರೊಳಗಡೆ ಸೇರ್ಕೊಳ್ಳುತ್ತೆ. ಇದನ್ನ ಬರೋಯಿಂಗ್ ಅಂತ ಹೇಳ್ತೀವಿ. ಆ ಬರೋ ಕ್ರಿಯೇಟ್ ಮಾಡ್ಕೊಂಡು ಒಳಗಡೆ ಹೋಗಿ ಸೇರ್ಕೊಳ್ಳುತ್ತೆ. ಇದನ್ನ ನಾವೇನು ಹೇಳ್ತೀವಿ ಅಂತಂದ್ರೆ ಹೈಬರ್ನೇಷನ್. ಹೈಬರ್ನೇಷನ್ ಅಂತಂದ್ರೆ ವಿಂಟರ್ ಸ್ಲೀಪ್. ಓಕೆ, ವಿಂಟರ್ ಟೈಮಲ್ಲಿ ಅದು ಸ್ವಲ್ಪ ಡ್ಯೂರೇಷನ್, ಯಾವಾಗ ಟೆಂಪ್ರೇಚರ್ ತುಂಬಾ ಕಡಿಮೆ ಆಯಿತು ಆಗ ಅದು ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಅದ್ರ ಬಾಡಿನ ಏನು ಮಾಡುತ್ತೆ, ಆ ಟೈಮಲ್ಲಿ ರೆಸ್ಟ್ ತಗೊಳುತ್ತೆ. ಆ ರೆಸ್ಟಿಂಗ್ ಪೀರಿಯಡ್ನ ನಾವೇನು ಹೇಳ್ತೀವಿ, ವಿಂಟರ್ ಸ್ಲೀಪ್ ಅಂತ ಹೇಳ್ತೀವಿ. ಅದು ಹೈಬರ್ನೇಷನ್. ಸೊ ಇದೆರಡು ಗೊತ್ತಾಯ್ತಾ, ಹೈಬರ್ನೇಷನ್ ಅಂದ್ರೇನು ಮತ್ತೆ ಎಸ್ಟಿವೇಷನ್ ಅಂದ್ರೇನು ಅಂತ. ಸೊ ಹಾಗೆ ಇನ್ನೊಂದೇನು ನೀವು ತಿಳ್ಕೊಳ್ಬೇಕು ಅಂದರೆ, ಈ ಫ್ರಾಗ್ಗಳೇನು ಮಾಡುತ್ತೆ ಅಂದರೆ, ಸಪೋಸ್ ಬ್ಯಾಕ್ಗ್ರೌಂಡ್, ಈಗ ಬ್ಯಾಕ್ಗ್ರೌಂಡ್ ಏನು ಕಲರ್ ಇರುತ್ತೆ ಅದಕ್ಕೆ ತಕ್ಕ ಹಾಗೆ ಫ್ರಾಗ್ ಅದರ ಬಾಡಿ ಕಲರ್ನ ಚೇಂಜ್ ಮಾಡ್ಕೊಂಡ್ಬಿಡುತ್ತೆ. ಯಾಕೆ ಅಂದರೆ ಎರಡು ರೀಸನ್ಗೆ. ಒಂದು, ಪ್ರಿಡೇಟರಿಂದ ಬಚಾವಾಗೋದಕ್ಕೆ, ಅಂದರೆ ಯಾವುದಾದ್ರೂ ಒಂದು ಬೇರೆ ಅನಿಮಲ್ಸ್ ಏನಾದರೂ ಬಂದು ಅದನ್ನು ಅಟ್ಯಾಕ್ ಮಾಡಿ ಅದನ್ನು ತಿನ್ನಲಿಕ್ಕೆ ಟ್ರೈ ಮಾಡಿದ್ರೆ ಕಾಣಿಸ್ಕೊಳ್ಬಾರ್ದು ಅನ್ನೋದಕ್ಕೆ ಪ್ರೊಟೆಕ್ಷನ್ಗೋಸ್ಕರ ಅದೇನು ಮಾಡುತ್ತೆ, ಅದನ್ನು ಅದು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಕಲರ್ನ ಚೇಂಜ್ ಮಾಡುತ್ತೆ. ಇನ್ನೊಂದೇನು, ಇದೇ ಯಾವ್ದಾದ್ರು ಒಂದು ಇನ್ನೊಂದು ಇನ್ಸೆಕ್ಟ್ನೋ ಇನ್ನೊಂದೇನೋ ಇದು ಕ್ಯಾಚ್ ಮಾಡಬೇಕು, ಆಗ ಅದಕ್ಕೆ ಅದು ಗೊತ್ತಾಗಬಾರ್ದು ನಾನು ಬಂದಿದ್ದೀನಿ ಅಂತ. ಸೊ ಆ ಟೈಮಲ್ಲೂ ಕೂಡ ಇದೇನು ಮಾಡುತ್ತೆ, ಆ ಕಲರ್ನ ಚೇಂಜ್ ಮಾಡ್ಕೊಂಡು ಬ್ಯಾಕ್ಗ್ರೌಂಡಲ್ಲಿ ಹೈಡ್ ಮಾಡ್ಕೊಂಡಿರುತ್ತೆ. ಸೊ ಎರಡು ರೀಸನ್ಗೂ ಕೂಡ ಇದು ಈ ಎಬಿಲಿಟಿ ಏನಿದೆ, ಮಿಮಿಕಿಂಗ್ ಎಬಿಲಿಟಿ, ಅದನ್ನು ಯೂಸ್ ಮಾಡ್ಕೊಳ್ಳುತ್ತೆ. ಈ ಮಿಮಿಕಿಂಗ್ ಎಬಿಲಿಟಿನ ನಾವು ಕ್ಯಾಮೋಫ್ಲೇಜಿಂಗ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? Camouflaging. So frogs have the ability to camouflage. Camouflage ಅಂದರೆ ಬ್ಯಾಕ್ಗ್ರೌಂಡ್ ಏನಿದೆ ಅದೇ ಥರ ಕಲರ್ನ ಚೇಂಜ್ ಮಾಡ್ಕೊಳ್ಳೋಂಥ ಎಬಿಲಿಟಿ ನಾವು ಕ್ಯಾಮೋಫ್ಲೇಜ್ ಅಂತ ಹೇಳ್ತೀವಿ. ಇದನ್ನ ಮಿಮಿಕಿಂಗ್ ಅಂತಲೂ ಕೂಡ ಕರಿತೀವಿ. ಯಾಕೆಂತಂದ್ರೆ ಅದು ಮಿಮಿಕ್ರಿ ಮಾಡ್ತಾ ಇದೆ. ಈಗ ಮಿಮಿಕ್ರಿ ಅಂದ್ರೆ ಏನು, ಯಾರಾದರೂ ಬೇರೆಯವ್ರ ವಾಯ್ಸ್ನ ನಾವು ಸೇಮ್ ಟೈಪ್ ರಿಪೀಟ್ ಮಾಡಿದ್ರೆ ಅಥವಾ ಸೇಮ್ ವಾಯ್ಸ್ ಪ್ರೊಡ್ಯೂಸ್ ಮಾಡಿದ್ರೆ ಅದನ್ನ ನಾವೇನು ಹೇಳ್ತೀವಿ, ಮಿಮಿಕಿಂಗ್ ಅಂತ ಹೇಳ್ತೀವಿ. ಇಲ್ಲೂ ಕೂಡ ಅದೇನು ಮಾಡ್ತಾ ಇದೆ, ಬ್ಯಾಕ್ಗ್ರೌಂಡ್ ಕಲರ್ನ ಮಿಮಿಕ್ ಮಾಡ್ತಾ ಇದೆ ಅಂತ ಅರ್ಥ. ಸೊ ಮಿಮಿಕ್ ಅಂತನಾದ್ರೂ ಯೂಸ್ ಮಾಡ್ಬೋದು ಅಥವಾ ಕ್ಯಾಮೋಫ್ಲೇಜಿಂಗ್ ಅಂತನೂ ಕೂಡ ನಾವು ಯೂಸ್ ಮಾಡ್ಬೋದು. ಓಕೆ, ಸೊ ಇದು ನಿಮಗೆ ಒಂದು ಸೈಲೆಂಟ್ ಫೀಚರ್ ಅಥವಾ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಇನಿಷಿಯಲಿ ಕೊಟ್ಟಿರುವಂಥ ಇಂಟ್ರೊಡಕ್ಟರಿ ಪಾರ್ಟ್. ನಾವು ಕಮಿಂಗ್ ಟು the morphology.
ಮಾರ್ಫಾಲಜಿನ ಈಗ ನೋಡ್ತಾ ಹೋಗೋಣ. ಫ್ರಾಗ್ನ ನೀವೆಲ್ಲರೂ ನೋಡಿದ್ದೀರಾ, ಸೊ ಹಾಗಾಗಿ ಅದು ಹೇಗಿದೆ ಅಂತ ನಿಮ್ಗೆ ಐಡಿಯಾ ಇರುತ್ತೆ. ಇಲ್ಲ ಅಂದ್ರೂ ಕೂಡ ಇಲ್ಲಿ ಪಿಕ್ಚರ್ ನಾನು ಹಾಕ್ತಾ ಇದ್ದೀನಿ, ಅದನ್ನ ಅಬ್ಸರ್ವ್ ಮಾಡ್ತಾ ಇರಿ. ನಾನು ಪ್ರತಿಯೊಂದು ಪಾರ್ಟ್ ನಾನು ಈಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಅದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ತಾ ಇರಬೇಕು. ಅಲ್ಲಿ ಹೇಗೆ ಅದು ಸಿಮಿಲರ್ ನಾನು ಎಕ್ಸ್ಪ್ಲೇಷನ್ ಕೊಡುವಂಥದ್ದು ಮತ್ತು ಇಲ್ಲೂ ಮ್ಯಾಚ್ ಆಗ್ತಿದೆ ನೋಡ್ಕೊಳ್ಳಿ. ಏನಂದ್ರೆ ಇಲ್ಲಿ ಫ್ರಾಗ್ದು ಫಸ್ಟ್ ಏನು ನಾವು ತಿಳ್ಕೊಳ್ಬೇಕಾದ್ರೆ ಕಲರ್ ತಿಳ್ಕೊಬೇಕು. ಇಲ್ಲಿ ನಿಮಗೆ ಕಲರ್ ಯೂಶಲಿ ನೀವೇನು ನೋಡಿರ್ತೀರಾ ಅದು ಸ್ವಲ್ಪ ಮಡ್ ಕಲರ್ ಅಥವಾ ವುಡ್ ಕಲರ್ ಅಂತ ಹೇಳ್ದೆ ಅಲ್ವ ನಾನು. But usually frogs, actual frogs ಯಾವ ಕಲರ್ ಇರುತ್ತೆ ಅಂದರೆ ಆಲಿವ್ ಗ್ರೀನ್ ಕಲರ್ ಇರುತ್ತೆ. ಅದಕ್ಕೆ ನಾನು ಹೇಳಿದೆ ನೀವು ಈ ಥರ ಫ್ರಾಗ್ಗಳನ್ನ ತುಂಬ ಕಡಿಮೆ ನೋಡಿರ್ತೀರ. ಆಲಿವ್ ಗ್ರೀನ್ ಇರುತ್ತೆ. ಮತ್ತು ಅದರ ಸ್ಕಿನ್ ಹೇಗಿರುತ್ತೆ ಅಂದರೆ ಸ್ವಲ್ಪ ಸ್ಮೂತ್ ಇದ್ದು ಶೈನಿ ಇರುತ್ತೆ, ಸ್ಲಿಪ್ಪರಿ ಇರುತ್ತೆ, ಸ್ಲೈಮಿ ಇರುತ್ತೆ. ಓಕೆ, ಈ ಥರ ಇರುವಂಥದ್ದು ಫ್ರಾಗ್. ಫ್ರಾಗ್ಗೂ ಟೋಡ್ಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಅದನ್ನು ನೀವು ತಿಳ್ಕೊಂಡಿರಿ. ಓಕೆ, ಸೊ ಈ ಕಲರ್ ಏನಿರುತ್ತೆ ಫ್ರಾಗ್ದು ಆಲಿವ್ ಗ್ರೀನ್ ಇರುತ್ತೆ. ಇದನ್ನು ಫಸ್ಟ್ ನೀವು ತಿಳ್ಕೊಬೇಕು. ನೆಕ್ಸ್ಟ್ ಅದು ಬಿಟ್ಟರೆ ಈಗ ನೀವು ಕಂಪ್ಲೀಟ್ ಬಾಡಿನ ನೀವು ಅಬ್ಸರ್ವ್ ಮಾಡ್ತಿದ್ರೆ ಫ್ರಾಗ್ದು, ಅದರಲ್ಲಿ ಮೇನ್ ಆಗಿ ಎರಡು ಪಾರ್ಟ್ಗಳು ಮಾತ್ರ ಕಾಣೋದು. ಒಂದು ಹೆಡ್ ರೀಜನ್ ಕಾಣ್ತಾ ಇರುತ್ತೆ, ಇನ್ನೊಂದು ಟ್ರಂಕ್ ರೀಜನ್ ಕಾಣ್ತಾ ಇರುತ್ತೆ. ಸೊ ಎರಡೇ ಪಾರ್ಟ್. ಯೂಶಲಿ ಬೇರೆ ಆರ್ಗಾನಿಸಮ್ ಎಲ್ಲ ನೀವು ಕಲ್ತಿದ್ರಿ ಅಲ್ವಾ, ಈಗ ಅನಿಮಲ್ ಕಿಂಗ್ಡಮ್ ಅಲ್ಲಿ ಕಲ್ತಿದ್ರಿ, ಆರ್ಥ್ರೋಪೋಡಾಗ ಏನಿದೆ ಹೆಡ್, ಥೊರಾಕ್ಸ್ ಮತ್ತೆ ಅಬ್ಡಮನ್ ಇದೆ, ಆ ಥರನೇ ಮೊಲಸ್ಕಾಗ ಏನಿದೆ ಪಾರ್ಟ್ಸ್ ಅದೆಲ್ಲ ಕಲ್ತಿದ್ರಿ ಅಲ್ವಾ. ಹಾಗೆ ಇಲ್ಲಿ ಫ್ರಾಗ್ನ ನಾವು ಬಾಡಿ ಪಾರ್ಟ್ಸ್ನ ಡಿವೈಡ್ ಮಾಡೋದಾದ್ರೆ ಒಂದು ಹೆಡ್ ಪಾರ್ಟ್ನ ಡಿವೈಡ್ ಮಾಡ್ಬೋದು, ಹೆಡ್ ಮತ್ತೆ ಟ್ರಂಕ್ ಅಂತ ನಾವು ಎರಡು ಪಾರ್ಟ್ನ ಡಿವೈಡ್ ಮಾಡ್ಬೋದು. ನೆಕ್ ಇಲ್ಲ ಇದಕ್ಕೆ, ಹಾಗೆ ಬೇರೆ ಏನು ಟೇಲ್ ರೀಜನ್ ಕೂಡ ಇಲ್ಲ. ಓಕೆ, ಸೊ ಟೇಲ್ ಇರುತ್ತೆ ಯಾವಾಗ ಇನಿಷಿಯಲಿ ಅದು ಲಾರ್ವಾ ಸ್ಟೇಜಲ್ಲಿ ಇರುತ್ತಲ್ಲ, ಟ್ಯಾಡ್ಪೋಲ್ ಸ್ಟೇಜಲ್ಲಿ ಅವಾಗ ಇರುತ್ತೆ. ಅದಾದ್ಮೇಲೆ ಇದು ಅಡಲ್ಟ್ ಆಗಿ ಕನ್ವರ್ಟ್ ಆದಾಗ ಟೇಲ್ ಇರಲ್ಲ. ಸೊ ಮೇನ್ ಆಗಿ ಎರಡೇ ಪಾರ್ಟ್ ಕಾಣೋದು ನಿಮಗೆ, ಹೆಡ್ ಮತ್ತೆ ಟ್ರಂಕ್. ಎರಡು ರೀಜನ್ ಕಾಣ್ತಿದೆಲ್ಲ ಪಿಕ್ಚರಲ್ಲಿ, ಹೆಡ್ ಕಾಣ್ತಿದೆ ಮತ್ತೆ ಟ್ರಂಕ್ ಕಾಣ್ತಿದೆ. Next coming to the each ಪಾರ್ಟಿಗೆ ಒನ್ ಬೈ ಒನ್ ಎಲ್ಲ ಪಾರ್ಟ್ನು ನೋಡ್ತಾ ಹೋಗೋಣ. ಸೊ ಓವರ್ ಆಲ್ ನಾವು ನೋಡಿ ಆಯಿತು. ಈಗ ನೆಕ್ಸ್ಟ್ ನಾವೇನು ತಿಳ್ಕೊಳ್ಳೋಣ, ಪಾರ್ಟ್ ಬೈ ಪಾರ್ಟ್ ನೋಡ್ತಾ ಹೋಗೋಣ. ಫಸ್ಟ್ ಈಗ ಐ ಬಗ್ಗೆ ಬರೋಣ. ಐ ಹೇಗೆ ನಿಮಗೆ ಹೇಗೆ ಕಾಣ್ತಾ ಇದೆ, ಸ್ವಲ್ಪ ಪ್ರೊಟ್ರೂಡ್ ಆಗಿ ಅಂದರೆ ಹೊರಗೆ ಬಂದ ಹಾಗೆ ಕಾಣ್ತಿದೆ ಅಲ್ವಾ. ಸೊ ಹೊರಗೆ ಈಗ ಬಲ್ಜ್ ಆಗಿ ಬಂದಿದ್ರೆ ಅದನ್ನು ನಾವೇನು ಹೇಳ್ತೀವಿ, ಪ್ರೊಟ್ರೂಡಿಂಗ್ ಐ ಅಂತ ಹೇಳ್ತೀವಿ. ಸೊ ಫ್ರಾಗಲ್ಲಿ ಕಾಣುವಂಥದ್ದು ಪ್ರೊಟ್ರೂಡಿಂಗ್ I. ಈ ಪ್ರೊಟ್ರೂಡಿಂಗ್ ಐಯಲ್ಲಿ ಎರಡು ರೀತಿ ಮೆಂಬ್ರೇನ್ ಅಥವಾ ಕವರಿಂಗ್ ಇರುತ್ತೆ. ಒಂದು ನಾರ್ಮಲ್ ನಮಗೆ ಹೇಗೆ ಲಿಡ್ ಇದೆ ಅಲ್ವಾ, I lid, ನಾವು ನೋಡಿ ಕಣ್ಮುಚ್ಚಿದ್ರೆ ನಮ್ಮ I lid ಏನಾಗುತ್ತೆ, ಅದು ಕ್ಲೋಸ್ ಆಗುತ್ತೆ. ಹಾಗೆ ಇದರಲ್ಲೂ ಕೂಡ I lid ಇದೆ, ಫ್ರಾಗಲ್ಲೂ ಕೂಡ I lid ಇದೆ. ಬಟ್ ನಮ್ಮಲ್ಲಿ ಒಂದು ಅದಕ್ಕಿರುವಂಥದ್ದು ಒಂದು ಮೆಂಬ್ರೇನ್ ಇಲ್ಲ. ಯಾವುದು ಅಂದರೆ ಫ್ರಾಗಲ್ಲಿ ನಿಕ್ಟಿಟೇಟಿಂಗ್ ಮೆಂಬ್ರೇನ್ ಅಂತ ಇದೆ. ಏನದು ನಿಕ್ಟಿಟೇಟಿಂಗ್ ಮೆಂಬ್ರೇನ್ ಅಂದರೆ ಒಂದು ಟ್ರಾನ್ಸ್ಪರೆಂಟ್ ಲೇಯರ್. ಅದು ಯಾಕೆ ಯೂಸ್ ಆಗ್ತಿದೆ ಅಂತಂದ್ರೆ ನೀರೊಳಗಡೆ ಹೋದಾಗ, ಫ್ರಾಗ್ ನೀರೊಳಗಡೆ ಹೋದಾಗ ಅದು ಎರಡು ಕಡೆ ಬದುಕಿರುತ್ತೆ ಅಲ್ವಾ, ಲ್ಯಾಂಡ್ ಮೇಲೂ ಇರುತ್ತೆ ನೀರಲ್ಲೂ ಇರುತ್ತೆ. ಸೊ ನೀರು ಒಳಗಡೆ ಹೋದಾಗ ಅದಕ್ಕೆ ನೋಡಲಿಕ್ಕೆ ಸ್ವಲ್ಪ ಸುತ್ತಮುತ್ತ ಏನಿದೆ ಅದೆಲ್ಲ ನೋಡಲಿಕ್ಕೆ ಅದಕ್ಕಾಗಬೇಕಲ್ವಾ. ಸೊ ವೆಟ್ ಆಗಿಬಿಟ್ರೆ ಐ ಅದಕ್ಕೆ ಕ್ಲಿಯರಾಗಿ ನೋಡೋಕ್ಕಾಗಲ್ಲ. ಸೊ ಒಂದು ಮೆಂಬ್ರೇನ್ ಏನಾಗುತ್ತೆ, ಕವರ್ ಆಗುತ್ತೆ. ಆಗ ಕವರ್ ಆಗಿರುವಂಥ ಮೆಂಬ್ರೇನ್ ಅದು ನೀರಲ್ಲಿ ಕೂಡ ಕ್ಲಿಯರ್ ಆಗಿ ನೋಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಲಿಡ್ನೇ ಕ್ಲೋಸ್ ಮಾಡಿಬಿಟ್ರೆ ಏನು ಕಾಣಲ್ಲ, ಸೊ I lid use ಮಾಡೋಕ್ಕಾಗಲ್ಲ. ಸೊ ನಿಕ್ಟಿಟೇಟಿಂಗ್ ಮೆಂಬ್ರೇನ್ ಅದು ನೀರು ಒಳಗಡೆ ಇರುವಾಗ ಸರೌಂಡಿಂಗ್ನ ನೋಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಮಗೆ ಆ ಥರ ಫೆಸಿಲಿಟಿ ಇಲ್ಲ, ನಮಗೆ ನಿಕ್ಟಿಟೇಟಿಂಗ್ ಮೆಂಬ್ರೇನ್ ಇಲ್ಲ. ಓಕೆನಾ? ಸೊ ಏನು ಈಗ ಐದು ಡಿಫ್ರೆನ್ಸ್ ಗೊತ್ತಾಯ್ತಲ್ವಾ, ಹೇಗಿರುತ್ತೆ ಫ್ರಾಗಲ್ಲಿ ಮತ್ತು ಹ್ಯೂಮನ್ಸಲ್ಲಿ. ನಾನು ಕಂಪೇರ್ ಮಾಡಿ ಹೇಳಿದೆ, ಯಾಕೆಂದರೆ ನಿಮಗೆ ಸ್ವಲ್ಪ ಗೊತ್ತಾಗಲಿ ಅಂತ. So this is about the eye of the frog. Next ಅದು ಬಿಟ್ಟರೆ ಇನ್ನೇನು ಕಾಣ್ತಾ ಇದೆ ನಿಮಗೆ ಹೆಡ್ ರೀಜನಲ್ಲಿ? ನಾಸ್ಟ್ರಿಲ್ ಕಾಣ್ತಿದ್ಯಾ?
So nostril is nothing but opening. ಈಗ ನಮಗೆ ಹೇಗೆ ಎರಡು ನಾಸ್ಟ್ರಿಲ್ಗಳಿದೆ, ನೋಸಲ್ಲಿ ಎರಡು ಓಪನಿಂಗ್ ಏನಿದೆ ಅದನ್ನು ನಾಸ್ಟ್ರಿಲ್ ಅಂತ ಕರಿತೀವಿ. ಅಲ್ಲೂ ಕೂಡ ನೋಸ್ ಅಂತ ಏನು ಸಪ್ರೇಟ್ ಆಗಿಲ್ಲ, ಬಟ್ ಎರಡು ಹೋಲ್ ಇದೆ, ಅದನ್ನು ನಾಸ್ಟ್ರಿಲ್ಸ್ ಅಂತ ಕರಿತೀವಿ. ಅದು ಎಲ್ಲಿದೆ ಅಂದರೆ ಮೌತ್ದ ಮೇಲೆ, ಎಬೋ the mouth ಅಂತ ಹೇಳ್ಬೋದು. ಸೊ ಎಬೋ the mouth ನೀವು ನಾಸ್ಟ್ರಿಲ್ನ ನೋಡ್ಬೋದು. ಓಕೆ, ನೆಕ್ಸ್ಟ್ ನಾಸ್ಟ್ರಿಲ್ ಮುಗೀತಾ, ನೆಕ್ಸ್ಟ್ ಮೌತ್ನ ನೋಡೋಣ. ಮೌತ್ ಇದೆ ಅಲ್ವಾ, ಫ್ರಾಗಲ್ಲಿ ಮೌತ್ ಇದೆ, ಮೌತ್ ಒಳಗಡೆ ಟಂಗ್ ಇದೆ. ಇಲ್ಲಿ ಬರುವಂಥ ಫ್ರಾಗಲ್ಲಿ ಇರುವಂಥ ಟಂಗ್ ಏನು, ಈಗ ಸ್ನೇಕ್ದೆಲ್ಲ ನೋಡಿರ್ತೀರ ನೀವು, ಸ್ನೇಕ್ ಹೊರಗಡೆ ಟಂಗ್ನ ಹೊರಗಡೆ ಹಾಕಿದಾಗ ಅದಕ್ಕೆ ಎರಡು ಹೀಗೆ ಬೈಫರ್ಕೇಶನ್ ಇರುತ್ತಲ್ಲ, ಹಾಗೆ ಇಲ್ಲೂ ಕೂಡ ಫ್ರಾಗಲ್ಲಿ ಟಂಗ್ ಏನಿದೆ ಬೈಲೋಬ್ ಟಂಗ್ ಇರುತ್ತೆ. ಎರಡು ರೀತಿ ಹೀಗೆ ಫೋರ್ಕ್ ರೀತಿ ಅದು ಬೈಫರ್ಕೇಟ್ ಆಗಿರುತ್ತೆ, ಅದನ್ನು ನಾವು ಬೈಲೋಬ್ ಟಂಗ್ ಅಂತ ಹೇಳ್ತೀವಿ. ಸೊ ಫ್ರಾಗಲ್ಲಿ ಕಂಡು ಬರುವಂಥದ್ದು ಬೈಲೋಬ್ ಟಂಗ್. ಸೊ ಇದಿಷ್ಟು ಹೆಡ್ ರೀಜನಲ್ಲಿ ಕಾಣುವಂಥದ್ದು. ಇನ್ನೊಂದೇನಂದ್ರೆ ಇಯರ್. ಇಯರ್ ಫ್ರಾಗಲ್ಲಿ ಹೇಗಿರುತ್ತೆ ಅಂದರೆ ಅದರಲ್ಲಿರುವಂಥ ಒಂದು ಓಪನಿಂಗ್ನ ನಾವೇನು ಕರಿತೀವಿ ಅಂದರೆ ಟಿಂಪ್ಯಾನಮ್ ಅಂತ ಕರಿತೀವಿ. ಟಿಂಪ್ಯಾನಮ್ ಈ ವರ್ಡ್ನು ಕೂಡ ನೀವು ಕೇಳಿರ್ತೀರ. ನಮ್ಮ ಈಗ ಇಯರ್ ಒಳಗಡೆ ಕೂಡ ಟಿಂಪ್ಯಾನಮ್ ಇದೆ. ಏನದು ಟಿಂಪ್ಯಾನಮ್? ಇಯರ್ ಡ್ರಮ್ನ ನಾವು ಟಿಂಪ್ಯಾನಮ್ ಅಂತ ಹೇಳ್ತೀವಿ. ನಮಗೆ ಇಲ್ಲಿ ಇಯರ್ ಪಿನ್ನ ಇದೆಲ್ಲ, ಆ ಥರ ಇಯರ್ ಪಿನ್ನ ಅದಕ್ಕಿರಲ್ಲ, ಇಯರ್ ಪಿನ್ನ ಇರಲ್ಲ, ಬಟ್ ಡೈರೆಕ್ಟಾಗಿ ನಾವು ಟಿಂಪ್ಯಾನಮ್ ಅಂತ ಈ ವರ್ಡ್ನ ಯೂಸ್ ಮಾಡ್ತೀವಿ. ಫ್ರಾಗ್ ಇಯರ್ಗೆ ಟಿಂಪ್ಯಾನಮ್ ಅಂತ ಹೇಳ್ತೀವಿ. ಸೊ ಆಲ್ಮೋಸ್ಟ್ ಎಲ್ಲ ಪಾರ್ಟ್ ಹೆಡ್ ರೀಜನಲ್ಲಿ ಬರುವಂಥದ್ದು ಕವರ್ ಮಾಡಿ ಆಯಿತು. ನೆಕ್ಸ್ಟ್ ಈಗ ನಾವು ಟ್ರಂಕಲ್ಲಿ ನೋಡ್ತಾ ಹೋಗೋಣ. ಟ್ರಂಕಲ್ಲಿ ನಿಮಗೆ ಬಾಡಿ ಸರ್ಫೇಸ್ ಕಾಣುತ್ತೆ, ಆಮೇಲೆ ಅದಾದಮೇಲೆ ನಿಮ್ಗೆ ಎರಡು ರೀತಿ ಲೆಗ್ಗಳು ಕಾಣುತ್ತೆ. ಎರಡು ಲೆಗ್ ಅಂತ ನಾವೇನಕ್ಕೆ ಯೂಸ್ ಮಾಡ್ತೀವಿ ಅಂತಂದರೆ, ನಾರ್ಮಲ್ ಆಗಿ ಎಲ್ಲರಿಗೂ ನಿಮ್ಗೆ ಗೊತ್ತಿರೋದೇ ಲೆಗ್ ಅಂತ ತಿಳ್ಕೊಂಡಿರ್ತೀರ, but actually it is not leg, you have to call it as fore limb and hind limb. Okay, ನೀವು ಬಯಾಲಜಿ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ನಿಮಗೆ ಫೋರ್ ಲಿಂಬ್ ಅಂದ್ರೇನು, ಹೈಂಡ್ ಲಿಂಬ್ ಅಂದ್ರೇನು ಅಂತ ನಿಮಗೆ ಗೊತ್ತಿರಬೇಕು. ನೀವು ಅನಿಮಲ್ ಕಿಂಗ್ಡಮಲ್ಲಿ ಕಾರ್ಡೇಟಾ ಬಗ್ಗೆ ಕಲಿಯುವಾಗ ಸೂಪರ್ ಕ್ಲಾಸ್ಗಳನ್ನ ಎರಡು ಕಲ್ತಿರ್ತೀರಲ್ಲ ಅಂಡರ್ ವರ್ಟಿಬ್ರೇಟ್ಸ್. ವರ್ಟಿಬ್ರೇಟ್ಸ್ ಅಂಡರಲ್ಲಿ ಏನು ಕಲ್ತಿದ್ರಿ? ಒಂದು ಪೈಸಸ್, ಇನ್ನೊಂದು ಟೆಟ್ರಾಪೋಡ್ಸ್. ಟೆಟ್ರಾಪಾಡ್ಸ್ ಅಂತಂದರೆ ನಾಲ್ಕು ಕಾಲಿರುವಂಥದ್ದು ಅಥವಾ ನಾಲ್ಕು ಲಿಂಬ್ಗಳಿರುವಂಥದ್ದು. ಲಿಂಬ್ ಅಂತಲೇ ಯೂಶಲಿ ನಾವು ಬಯಾಲಜಿಯಲ್ಲಿ ಯೂಸ್ ಮಾಡೋದು. ಈವನ್ ಹ್ಯೂಮನ್ಸ್ಗೆ ನಾವು ಹ್ಯಾಂಡ್ ಅಂತ ಮತ್ತು ಲೆಗ್ ಅಂತ ಯೂಸ್ ಮಾಡ್ತೀವಲ್ಲ, actually it is also limbs. ಎರಡು ನಮಗೆ ನಾಲ್ಕು ಲಿಂಬ್ ಇದೆ, ಫೋರ್ ಲಿಂಬ್, ಎರಡು ಮುಂದೆ ಇರುವಂಥದ್ದನ್ನ ಫೋರ್ ಲಿಂಬ್ ಅಂತೀವಿ. FORE, not FOUR. Okay, FORE, fore limbs ಎರಡಿದೆ ಮತ್ತು ಹೈಂಡ್ ಲಿಂಬ್ ಎರಡಿದೆ. ಸೊ ಈ ಪೇರಲ್ಲಿರುವಂಥದ್ದು. ಈವನ್ ಫ್ರಾಗಕ್ಕೂ ಕೂಡ ಹಾಗೇನೆ ಮುಂದೆ ಎರಡು ಇರುವಂಥದ್ದನ್ನ ಫೋರ್ ಲಿಂಬ್ ಅಂತ ಕರಿತೀವಿ, ಹಿಂದೆ ಇರುವಂಥದ್ದನ್ನ ಹೈಂಡ್ ಲಿಂಬ್ ಅಂತ ಕರಿತೀವಿ. ಎರಡಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ, ಆ ಡಿಫ್ರೆನ್ಸ್ನ ಅಬ್ಸರ್ವ್ ಮಾಡಿ. ಈಗ ಫೋರ್ ಲಿಂಬನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಅದರದ್ದು ಸೈಜ್ ಹೈಂಡ್ ಲಿಂಬ್ಗಿಂತ ಸ್ವಲ್ಪ ಸ್ಮಾಲ್ ಸೈಜ್ ಇದೆ ಅಲ್ವಾ? ಅಬ್ಸರ್ವ್ ಮಾಡಿ, ಹೈಂಡ್ ಲಿಂಬ್ಗಿಂತ ಫೋರ್ ಲಿಂಬ್ ಸ್ವಲ್ಪ ಸ್ಮಾಲ್ ಸೈಜ್. ಹಾಗೆ ಡಿಜಿಟ್ನ ಅಬ್ಸರ್ವ್ ಮಾಡಿ. ಸೊ ನಮ್ಮ ಕೈಯಲ್ಲಿ ಇದೇನು ಫಿಂಗರ್ ಅಂತ ಕರಿತೀವಲ್ಲ, ಬಯಾಲಜಿಲಿ ಆ್ಯಕ್ಚುಲಿ ಇದನ್ನ ಡಿಜಿಟ್ಸ್ ಅಂತ ಕರಿತೀವಿ. ಓಕೆ, ಬೇರೆ ಆರ್ಗಾನಿಸಮಲ್ಲೆಲ್ಲ ನೀವು ಕಲಿಯುವಾಗ ಡಿಜಿಟ್ ಅಂತಾನೆ ಯೂಸ್ ಮಾಡೋದು. ಹ್ಯೂಮನ್ ಬೀಯಿಂಗ್ಸಲ್ಲಿ ನಾವು ನಮ್ಮ ಕನ್ವೀನಿಯನ್ಸ್ಗೋಸ್ಕರ ಫಿಂಗರ್ ಅಂತ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ, ಬಟ್ ನೀವು ಬಯಾಲಜಿಕಲ್ ಟರ್ಮ್ಸ್ ಯೂಸ್ ಮಾಡುವಾಗ ಇದನ್ನು ಡಿಜಿಟ್ ಅಂತಾನೆ ಕರಿಬೇಕು. ಸೊ ಇಲ್ಲಿ ಫ್ರಾಗಲ್ಲಿ ಡಿಜಿಟ್ಸ್ನ ಅಬ್ಸರ್ವ್ ಮಾಡಿ, ಫೋರ್ ಲಿಂಬಲ್ಲಿ ನಿಮಗೆ 4 ಡಿಜಿಟ್ಸ್ ಮಾತ್ರ ಕಾಣೋದು, 4 ಮಾತ್ರ ಇರುತ್ತೆ. ಓಕೆ, ಅದೇ ಹೈಂಡ್ ಲಿಂಬಲ್ಲಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ 5 ಡಿಜಿಟ್ಸ್ ಕಾಣಿಸುತ್ತೆ. ಸೊ ಇದು ಕೂಡ ಒಂದು ಡಿಫ್ರೆನ್ಸ್, ಒಂದು ಸೈಜ್ ಡಿಫ್ರೆನ್ಸ್ ಇರುತ್ತೆ, ಇನ್ನೊಂದು ಡಿಜಿಟ್ಸ್ ಡಿಫ್ರೆನ್ಸ್ ಇರುತ್ತೆ. ಅದು ಬಿಟ್ಟು ನೀವು ಹೈಂಡ್ ಲಿಂಬಲ್ಲಿ ಅಬ್ಸರ್ವ್ ಮಾಡಿ, ಈ ಡಿಜಿಟ್ಸ್ಗಳ ಮಧ್ಯ ಒಂದು ವೆಬ್ ಥರ ಇದೆ ಅಲ್ವಾ, ಇದನ್ನ ನಾವು ವೆಬ್ಡ್ ಫೀಟ್ ಅಂತ ಹೇಳ್ತೀವಿ. ಆ ವೆಬ್ ಥರ ಇರುವಂಥ ಕವರಿಂಗ್ ಏನಿದೆ ಅದು ಸ್ವಿಮ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಎರಡರಲ್ಲಿ ಯಾವುದಪ್ಪ ಸ್ಟ್ರಾಂಗರ್ ಅಂದರೆ ಫೋರ್ ಲಿಂಬ್ ಸ್ಟ್ರಾಂಗ, ಹೈಂಡ್ ಲಿಂಬ್ ಸ್ಟ್ರಾಂಗ ಅಂದರೆ ಹೈಂಡ್ ಲಿಂಬೆ ಸ್ಟ್ರಾಂಗ್. ಯಾಕೆಂದರೆ ಮೇನ್ ಆಗಿ ಜಂಪಿಗೆ, ಹಾಪಿಂಗಿಗೆ ಇದಕ್ಕೆಲ್ಲ ಹೆಲ್ಪ್ ಮಾಡೋದು ಯಾವುದು? ಈ ಹೈಂಡ್ ಲಿಂಬ್ ಮೇನ್ ಆಗಿ ಹೆಲ್ಪ್ ಮಾಡ್ತಾ ಇದೆ. So hind limb will be stronger than the fore limb. So ಇಷ್ಟೆಲ್ಲ ಆಯ್ತಾ. ಇದನ್ನ ಬಿಟ್ಟು ಇನ್ನೇನು ನೀವು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಸ್ಕಿನ್ ಏನಿದೆ, ಈ ಸ್ಕಿನ್ ಅದಕ್ಕೆ ರೆಸ್ಪಿರೇಷನ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ಓಕೆನಾ? Skin not only nostril, even skin will help in the respiration process, sorry breathing process. Okay, ಯಾವಾಗ ಅದು ವಾಟರ್ ಒಳಗಡೆ ಇರುತ್ತೆ ಆವಾಗ ಮೇನ್ ಆಗಿ ಸ್ಕಿನ್ನೇ ಹೆಲ್ಪ್ ಮಾಡೋದು. ಯಾಕೆಂದ್ರೆ ಆವಾಗ ನೋಸಿಂದ ತೊಗೊಳಕ್ಕಾಗಲ್ಲ, ವಾಟರ್ ಎಂಟರ್ ಆಗಿಬಿಡುತ್ತೆ. ಸೊ ಏನು ಮಾಡುತ್ತೆ ಆಗ ಫ್ರಾಗ್ ನೀರೊಳಗಡೆ ಇರುವಾಗ ಸ್ಕಿನ್ನ ಯೂಸ್ ಮಾಡಿಕೊಂಡು ರೆಸ್ಪೈರ್ ಮಾಡುತ್ತೆ. ಇದನ್ನ ಮತ್ತೆ ನೀವು ಡೀಟೇಲ್ ಆಗಿ ಕರಿತೀರಾ ರೆಸ್ಪಿರೇಷನ್ ಅಂಡರಲ್ಲಿ. ಈಗ ಜಸ್ಟ್ ಬ್ರೀಫ್ ಆಗಿ ನಾನು ಹೇಳಿದೆ. ಸೊ ಇದಿಷ್ಟು ನಿಮಗೆ ಕಾಣ್ತಾ ಇರುವಂಥ ಫೀಚರ್ಸ್ಗಳು. ಇದು ಬಿಟ್ಟು ನೀವು ಸೆಕ್ಷುವಲ್ ಡೈಮಾರ್ಫಿಸಮ್ನ ನೋಡೋದಾದರೆ, ಅಂದರೆ ಎರಡು ರೀತಿಯ ಆರ್ಗ್ಯಾನಿಸಮ್ ಇರುತ್ತಲ್ಲ ಫ್ರಾಗಲ್ಲಿ, ಮೇಲ್ ಆ್ಯಂಡ್ ಫೀಮೇಲ್. ಅದನ್ನು ನಾವು ಸೆಕ್ಷುವಲ್ ಡೈಮಾರ್ಫಿಸಮ್, ಯಾವ ಆರ್ಗ್ಯಾನಿಸಮಲ್ಲಿ ಮೇಲ್ ಸಪ್ರೇಟ್ ಫೀಮೇಲ್ ಸಪ್ರೇಟ್ ಇರುತ್ತೆ ಅದನ್ನು ನಾವು ಸೆಕ್ಷುವಲ್ ಡೈಮಾರ್ಫಿಸಮ್ ಅಂತ ಕರಿತೀವಿ. ಇದನ್ನು ನೀವು ಅನಿಮಲ್ ಕಿಂಗ್ಡಮಲ್ಲಿ ಕಲ್ತಿರ್ತೀರ. ಸೊ ಇಲ್ಲೂ ಕೂಡ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಮೇಲ್ಗೂ ಮತ್ತು ಫೀಮೇಲ್ಗೂ. ಮೇನ್ ಆಗಿ ಯಾವ ಡಿಫ್ರೆನ್ಸ್ ಅಂದರೆ, ಒಂದು ಮೇಲ್ ಫ್ರಾಗಲ್ಲಿ ಏನಿರುತ್ತೆ ಅಂದರೆ ವೋಕಲ್ ಸ್ಯಾಕ್ ಅಂತ ಇರುತ್ತೆ. ಓಕೆ, ವೋಕಲ್ ಸ್ಯಾಕ್ ಏನಪ್ಪ ಅಂದರೆ ನೀವು ಕೇಳಿಸ್ಕೊಂಡಿರ್ತೀರಾ ಈ ರೈನಿ ಸೀಸನಲ್ಲಿ ಯೂಶಲಿ ಫ್ರಾಕ್ಸ್ ಆಕ್ಟಿವ್ ಆಗೋದೇ ರೈನಿ ಸೀಸನಲ್ಲಿ. ಯಾಕೆಂದರೆ ನಾನು ಹೇಳ್ದೆ ಅಲ್ವಾ, ವಿಂಟರ್ ಸೀಸನಲ್ಲಿ ಕೋಲ್ಡ್ ಇದ್ದಾಗ ಹೋಗ್ಬಿಟ್ಟು ರೆಸ್ಟ್ ಮಾಡಿಬಿಡುತ್ತೆ, ಸಮ್ಮರ್ ಸೀಸನಲ್ಲೂ ಹಾಟ್ ಜಾಸ್ತಿ, ಹಾಟ್ ಎನ್ವಿರಾನ್ಮೆಂಟ್ ತುಂಬ ಹಾಟ್ ಇದ್ದಾಗ ಹೋಗಿ ರೆಸ್ಟ್ ಮಾಡಿಬಿಡುತ್ತೆ. ಸೊ ಯಾವಾಗ ಆಕ್ಟಿವ್ ಆಗಿರುತ್ತೆ? ರೈನಿ ಸೀಸನಲ್ಲಿ ಆಕ್ಟಿವ್ ಆಗಿರುತ್ತೆ. ಸೊ ಆ ಟೈಮಲ್ಲಿ ಮೇಲ್ ಫ್ರಾಗ್ಗಳು ಒಂದು ರೀತಿ ಸೌಂಡ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ನೀವು ಏನು ಸೌಂಡ್ ಕೇಳಿರ್ತೀರಲ್ಲ ಫ್ರಾಗ್ ಸೌಂಡು ರೈನಿ ಸೀಸನಲ್ಲಿ, ಅದು ಮೇಲ್ ಫ್ರಾಗಿಂದ ಪ್ರೊಡ್ಯೂಸ್ ಆಗ್ತಾ ಇರೋಂಥ ಸೌಂಡು. ಯಾಕೋಸ್ಕರ ಅದು ಮಾಡುತ್ತೆ ಅಂದರೆ ಫೀಮೇಲ್ ಫ್ರಾಗ್ನ ಅದು ಕರೀತಾ ಇರುತ್ತೆ. ಯಾಕೆ ಅಂದರೆ ಆ ಟೈಮೇ ಅದಕ್ಕೆ ರಿಪ್ರೊಡಕ್ಷನ್ಗೆ ಸೂಟಬಲ್. ಬೇರೆ ಎರಡೂ ಟೈಮಲ್ಲೂ ಅದು ರೆಸ್ಟ್ ಮಾಡೋದ್ರಿಂದ ರಿಪ್ರೊಡಕ್ಷನ್ ಆಗಬೇಕಲ್ವಾ, ಅದ್ರದ್ದು ಏನಿದೆ ಸಂತಾನ ಬೆಳಿಬೇಕಲ್ವಾ, ಇಲ್ಲಾಂದರೆ ಫ್ರಾಗ್ ಜನ್ರೇಷನ್ ಏನಿದೆ ಅದು ಸ್ಟಾಪ್ ಆಗಿಬಿಡುತ್ತೆ. ಸೊ ಅದು ಕಂಟಿನ್ಯೂ ಆಗಬೇಕು ಅಂದರೆ ರಿಪ್ರೊಡಕ್ಷನ್ ಆಗಲೇಬೇಕು. ಸೊ ಅದು ರಿಪ್ರೊಡಕ್ಷನ್ಗೆ ಫೀಮೇಲ್ ಫ್ರಾಗ್ನ ಹುಡ್ಕೊಂಡು ಹೋಗ್ಲಿಕ್ಕಾಗಲ್ಲ. ಸೊ ಅದು ಒಂದು ರೀತಿ ಸೌಂಡನ್ನ ಪ್ರೊಡ್ಯೂಸ್ ಮಾಡುತ್ತೆ. ಈ ಸೌಂಡನ್ನ ಕೇಳಿ ಫೀಮೇಲ್ ಫ್ರಾಗ್ ಬರುತ್ತೆ. ಓಕೆನಾ? ಸೊ ಅದೊಂದಾಯಿತು ಒಂದು ವೋಕಲ್ ಸ್ಯಾಕ್. ಅದು ಬಿಟ್ಟರೆ ಇನ್ನೊಂದೇನಿರುತ್ತೆ ಅಂದರೆ ಕಾಪ್ಯುಲೇಟರಿ ಪ್ಯಾಡ್ಸ್. ಕಾಪ್ಯುಲೇಟರಿ ಪ್ಯಾಡ್ಸ್ ಮೇಲಲ್ಲಿ ಮಾತ್ರ ಇರುತ್ತೆ. ಏನು ಕಾಪ್ಯುಲೇಟರಿ ಪ್ಯಾಡ್ಸ್ ಅಂದರೆ ಅದರ ಹ್ಯಾಂಡ್ ಲಿಮ್ಸ್ಗಳಲ್ಲಿ, ಫೋರ್ ಲಿಮ್ ಮತ್ತು ಹ್ಯಾಂಡ್ ಲಿಮಲ್ಲಿ ಏನಿರುತ್ತೆ ಕಾಪ್ಯುಲೇಟರಿ ಪ್ಯಾಡ್ಸ್ ಅಂತ ಇರುತ್ತೆ. ಅದು ಹಿಡ್ಕೊಳ್ಳೋದಕ್ಕೆ ಫೀಮೇಲ್ನ ಗ್ರಿಪ್ನ ಹಿಡ್ಕೊಳ್ಳೋದಕ್ಕೆ ಗ್ರಿಪ್ ಆಗಿ ಅದಕ್ಕೆ ಪ್ಯಾಟ್ ರೀತಿ ಒಂದು ಸ್ಟ್ರಕ್ಚರ್ ಇರುತ್ತೆ, ಅದನ್ನು ನಾವು ಕಾಪ್ಯುಲೇಟರಿ ಪ್ಯಾಟ್ಸ್ ಅಂತ ಹೇಳ್ತೀವಿ. ಸೊ ಇದು ಕೂಡ ಅದರ ಏನು ಸೆಕ್ಷುವಲ್ ಇಂಟರ್ಕೋರ್ಸ್ಗೆ ಹೆಲ್ಪ್ ಮಾಡುತ್ತೆ. ಸೊ ಈ ರೀತಿ ಮೇಲ್ಗೆ ಮತ್ತು ಫೀಮೇಲ್ಗೆ ಸ್ವಲ್ಪ ಮಾರ್ಫಾಲಜಿಕಲ್ ಡಿಫ್ರೆನ್ಸ್ ಇರುತ್ತೆ. ಮೇಲಲ್ಲಿ ಇದೆರಡು ಫೀಚರ್, ಒಂದು ವೋಕಲ್ ಸ್ಯಾಕ್ ಪ್ರೆಸೆನ್ಸ್ ಮತ್ತು ಕಾಪ್ಯುಲೇಟರಿ ಪ್ಯಾಟ್ಸ್ ಪ್ರೆಸೆನ್ಸ್ ಇರುತ್ತೆ. ಸೊ ಇದಿಷ್ಟು ಏನಾಯಿತು, ಮಾರ್ಫಾಲಜಿ ಬಗ್ಗೆ ಆಯಿತು. ಸೊ ಯಾವುದೇ ರೀತಿ ಕನ್ಫ್ಯೂಷನ್ ಇಲ್ಲದೆ ಕಂಪ್ಲೀಟಾಗಿ ಕಾನ್ಸೆಪ್ಟ್ ಕ್ಲೀನಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದರದ್ದು ನೋಟ್ಸ್ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಅವೈಲೇಬಲ್ ಇರುತ್ತೆ. ನೀವು ಟೆಲಿಗ್ರಾಮ್ ಗ್ರೂಪ್ನ ಇನ್ನೂ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ, because ಎಲ್ಲ PU related ಏನಿದೆ ಇನ್ಫಾರ್ಮೇಷನ್ ಏನಿದೆ ಅದನ್ನು ನಾನು ಅಲ್ಲಿ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತಿರ್ತೀನಿ. ಹಾಗೆ ನಿಮಗೆ ನೋಟ್ಸ್ ಬೇಕು ಅಂದ್ರೆ ನೀವು ಅಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ನನ್ನ ಜೊತೆ ಚಾಟ್ ಮಾಡಬೇಕು ಅಂದರೂ ಕೂಡ ನೀವು ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ನೀವು ನನ್ನ ಜೊತೆ ನೀವು ಚಾಟ್ ಮಾಡ್ಬೋದು, ಡೌಟ್ ಕ್ಲಾರಿಫೈ ಮಾಡ್ಕೊಳ್ಬೋದು. ಓಕೆ, ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅನಾಟಮಿ ಏನಿದೆ ಫ್ರಾಗ್ದು ಅದನ್ನು ನೋಡ್ತಾ ಹೋಗೋಣ. Until then, take care, bye, study well.